ಆರ್ಥೆಟಿಕ್ಸ್ ಪಾಯಿ ಗಂಟೆ.
ಏನಾಗಿ ಗಂಡಿದು. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಕರ್ತನೆ, ಈ ಸಹೋದರರ ಕಾಲಿನ ಗಂಟುಗಳ ಮೇಲೆ ಓಡುವಂತ ರೋಗಾತ್ಮ ಶಕ್ತಿಯನ್ನು ಇವರ ಕಾಲಿನ ಗಂಟುಗಳಿಂದ ಹೊರದಬ್ಬುತ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಕಾಲಿನ ಗಂಟುಗಳ ಮೇಲೆ ಸೌಖ್ಯವನ್ನು ಯೇಸುವಿನ ಹೆಸರು ರಿಲೀಸ್ ಮಾಡ್ತಾನೆ, ಮಾತಾಡ್ತಾ ಇದ್ದಾನೆ. ಫ್ರೀ ಆಗಲಿ. ಈ ಕ್ಷಣದಿಂದ ಆ ನೋವುಗಳು ಇರಕೂಡದು. ಯೇಸು ನಾಮದಲ್ಲಿ ಆಜ್ಞಾಪಿಸ್ತಾ ಇದ್ದಾನೆ, ಹೊರಗೆ ಹೋಗ್ಲಿಕ್ಕೆ, ಬಿಟ್ಟು ಹೋಗ್ಲಿಕ್ಕೆ. ಕಾಲುಗಳು ಫ್ರೀ ಆಗಲಿ. Name of Jesus, freedom in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಗುಣವಾಯಿತು. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಇವರ ಕಾಲಿನ ಗಂಟುಗಳ ಸೌಖ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ನಿನ್ನ ವಾಕ್ಯದಲ್ಲಿ ಓದುತ್ತೇವೆ, ವಿಮೋಚನೆಗಳ 15:26, ನಾನು ಯೆಹೋವ ರಾಫ ಸೌಖ್ಯ ಕೊಡುವಂತ ದೇವರೆಂಬುದಾಗಿ ಹೇಳಿದೆ. ಯೋಹಾನ 11:40, ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂಬುದಾಗಿ ಹೇಳಿದೆ ಸ್ವಾಮಿ. ಈ ಸಮಯದಲ್ಲಿ ಇವರ ಕಾಲಿನ ಗಂಟುಗಳ ಮೇಲೆ ಓಡುವಂತ ರೋಗಾತ್ಮ ಶಕ್ತಿಗಳನ್ನು ಇವರ ಕಾಲುಗಳಿಂದ ಹೊರದಬ್ಬುತ್ತೇನೆ. ಕಾಲುಗಳ ಮೇಲೆ ನಾರ್ಮಲ್ ಸೌಖ್ಯವನ್ನು ನಜರೇತಿನ ಯೇಸು ನಾಮದಲ್ಲಿ ಮಾತ್ರ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈ ಕ್ಷಣದಿಂದ ನೋವು ಇರಕೂಡದು, ಅದು ತಿರುಗಿ ಬರಕೂಡದು. ಪೂರ್ಣವಾದ ಫ್ರೀಡಮ್ ಉಂಟಾಗಲಿ. ಇವರ ಕಾಲುಗಳನ್ನು ಫ್ರೀ ಮಾಡ್ತಾನೆ ಯೇಸು ನಾಮದಲ್ಲಿ. ಆಮೆನ್.
ಮಸ್ತ್ ಬರ ಮಸ್ತ್ ಗುಣ ಆಸ. Okay.
Praise the Lord brother.
Praise the Lord.
ನಿಮ್ಮದು ಹೆಸರೇನು?
ಇಗ್ನೇಷಿಯಸ್.
ನೀವು ಎಲ್ಲಿಂದ ಬಂದದ್ದು?
ಮಂಗಳೂರಿನಿಂದ.
ನಿಮಗೆ ಯಾವ ಸಮಸ್ಯೆ ಇತ್ತು?
ಗಂಟು ನೋವಿತ್ತು, ಆರ್ಥೆಟಿಕ್ಸ್ ಎರಡು ಕಾಲಿದು ಗಂಟು ನೋವು.
ಎಷ್ಟು ಸಮಯದಿಂದ ಇಷ್ಟು?
ತುಂಬ ವರ್ಷದಿಂದ ಇತ್ತು ಗಂಟು ನೋವು.
ಅಂದರೆ ನೀವು ಎಷ್ಟು ವರ್ಷ ಇದು ಮದ್ದು ಮಾಡಿದ್ದೀರಿ?
ಮದ್ದು ಮಾಡಿದ್ದೇನೆ, ಆದರೆ ಸಹ ಇಂಜೆಕ್ಟ್ ಮಾಡಿದ್ದೇನೆ, ಆದರೆ ಸಹ ಕಾಲು ನೋವು ತುಂಬ ಜೋರಾಗಿತ್ತು. ಈಗ ತುಂಬ ಪಾಸ್ಟರ್ ಅವರು ಈಗ ಪ್ರಾರ್ಥನೆ ಮಾಡಿದ ಮೇಲೆ ತುಂಬ ಕಾಲು ಈಗ ನಡೀಲಿಕ್ಕೆ ಸ್ವಲ್ಪ ಆಗ್ತದೆ.
ಸಂಪೂರ್ಣ ಗುಣ ಆಗಿದೆ ನಂಬಿದ್ದೀರಾ?
ನಂಬಿದ್ದೇನೆ, ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಂಬಿದ್ದೇನೆ.